ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನೀವು ರೆಡಿ ಇದ್ದೀರಾ ಈ ವರ್ಷದ ಅತ್ಯಂತ ಪವರ್ಫುಲ್ manifestation ಪೋರ್ಟಲ್ಗೆ? ಲೆವೆನ್ ಲೆವೆನ್ ಪೋರ್ಟಲ್ ಕೆಲವೇ ದಿನಗಳಲ್ಲಿ ತೆರೀತಾ ಇದೆ. ನೀವು ಈ ವಿಡಿಯೋವನ್ನು ನವೆಂಬರ್ ಹನ್ನೊಂದರ ಮೊದಲು ನೋಡ್ತಾ ಇದ್ದರೆ ಇದು ನಿಮ್ಮ ದೊಡ್ಡ ಕನಸುಗಳನ್ನು ನಿಜ ಮಾಡೋದಕ್ಕೆ ಒಂದು ಉತ್ತಮವಾದಂಥ ಒಂದು ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಈ ಒಂದು ಟೈಮಲ್ಲಿ ಯೂನಿವರ್ಸ್ನ ಶಕ್ತಿಯ ಬಾಗಿಲು ಅತ್ಯಂತ ಬಲವಾಗಿರುತ್ತದೆ. ನೀವು ನಿಮ್ಮ ವೈಬ್ರೇಷನನ್ನು ಸರಿಯಾದ ಡೈರೆಕ್ಷನ್ನಲ್ಲಿ ಚಾನಲೈಸ್ ಮಾಡ್ಕೋಬಹುದು. ನಿಮ್ಮ ಇಂಟೆನ್ಷನ್ ನೀಟಾಗಿ ಸೆಟ್ ಮಾಡಿ. ಯೂನಿವರ್ಸ್ ನಿಮ್ಮ ಆಸೆಗಳನ್ನು ರಾಕೆಟ್ ಸ್ಪೀಡಲ್ಲಿ ನಿಮಗೆ ತಂದುಕೊಡುತ್ತೆ. ಲಾಸ್ಟ್ ಇಯರ್ ನಾವು ಈ ಒಂದು ಲೆವೆನ್ ಲೆವೆನ್ manifestation ಮೆಥಡನ್ನು ತುಂಬಾ ಜನ ಯೂಸ್ ಮಾಡಿದ್ದಾರೆ. ಅದರ ಒಂದು ಆಸೆ ಅವರ ಒಂದು ಆಸೆಗಳನ್ನು ಕೂಡ ಈಡೇರಿಸ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ನಿಮಗೆ eleven eleven manifestation method full ಒಂದು ಪ್ರಕ್ರಿಯೆನ ಹೇಳ್ಕೊಡ್ತಾ ಇದ್ದೀನಿ. ನೀವು ನವೆಂಬರ್ ಹನ್ನೊಂದರಂದ ನೀವು ಮಾಡ್ಕೋಬಹುದು. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ವೇಳೆ ನೀವು ಮೊಬೈಲ್ನಲ್ಲಿ ಆಗಿರಬಹುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು, ಲೆವೆನ್ ಲೆವೆನ್ ನಂಬರ್ ಕಂಟಿನ್ಯೂ ಆಗಿ ನೀವು ನೋಡ್ತಾ ಇದ್ದೀರಾ ಅಂದರೆ ಸೊ ಯೂನಿವರ್ಸ್ ನಿಮಗೆ ಒಂದು ಸಂದೇಶ ನೀಡ್ತಾ ಇದೆ ಅಂತಲೇ ಅರ್ಥ. ನೀವು ರೆಡಿ ಅಂತ. ಲೆವೆನ್ ಲೆವೆನ್ ಪೋರ್ಟಲ್ ಅನ್ನುವುದು ವರ್ಷದ ಅತ್ಯಂತ ಒಂದು ಪವರ್ಫುಲ್ ಶಕ್ತಿಶಾಲಿ manifestation ಟೈಮ್ ಅಂತ ಹೇಳ್ತಾರೆ. Because eleven eleven ಒಂದು ನಂಬರ್ ಅಂದರೆ ಅಲೈನ್ಮೆಂಟ್ ನಂಬರ್. ನಿಮ್ಮ ಆತ್ಮ ಮತ್ತು ನಿಮ್ಮ ಯೂನಿವರ್ಸ್ ಒಂದು ಸಂಪರ್ಕದ ಕೋಡ್ ಅದು. ಹಾಗಾದರೆ ನೀವು ನವೆಂಬರ್ ಹನ್ನೊಂದರಂದು ಏನು ಮಾಡಬೇಕು? ಫಸ್ಟು ಶಾಂತವಾಗಿ ಕುಳಿತುಕೊಳ್ಳಿ. ಒಂದು ರೂಮಲ್ಲಿ ನೀವು ಬಾಗಿಲು ಹಾಕ್ಕೊಂಡು ನೀವು ಮಾಡ್ಕೋಬೋದು. ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತಂದರೆ ಫಸ್ಟು ನೀವು ಸೈಲೆಂಟಾಗಿ ಕೂತ್ಕೋಬೇಕು, ಕಾಮಾಗಿ ದೀರ್ಘವಾಗಿ ಉಸಿರನ್ನು ಹೇಳ್ಕೊಂಡು ಹೇಳಬೇಕು, ನಾನು ಅಲೈನ್ ಆಗಿದ್ದೇನೆ, ನಾನು ಓಪನ್ ಆಗಿದ್ದೇನೆ. ಇದನ್ನು ನೀವು ಹನ್ನೊಂದು ಬಾರಿ ಹೇಳಬಹುದು. ನೀವು ಹೇಳುವಾಗ ಒಂದು ಆ ಟೈಮಲ್ಲಿ ನಿಮ್ಮ ಒಂದು ಸೋಲು ಮತ್ತು ನಿಮ್ಮ ಯೂನಿವರ್ಸ್ ಒಂದು ಥರ ಒಂದೇ ತರಂಗದಲ್ಲಿ ಸೇರ್ತವೆ. ನೆಕ್ಸ್ಟು ನಿಮ್ಮ manifestation ಡೈರಿ ಏನಿರುತ್ತಲ್ವ, ನೀವು ಡೈಲಿ manifestation ಮಾಡಿ ಬರಿತಾ ಇರ್ತಿರಲ್ವ, ಆ ನೈ ಡೈರಿ ಅಥವಾ ನೋಟ್ಬುಕ್ಕನ್ನು ತೆಗೆದುಕೊಳ್ಳಿ. ನಿಮ್ಮ ಆಸೆ ಏನಿದೆ, ನಿಮ್ಮ ಆಸೆಗಳು ಇರ್ತವಲ್ವ, ಅದರಲ್ಲಿ ಹನ್ನೊಂದು ಆಸೆಗಳನ್ನು ನೀವು ಬರಿಬೇಕು. ಫಾರ್ ಎಕ್ಸಾಂಪಲ್, ನಾನು ಇಷ್ಟಪಟ್ಟ ಕೆಲಸ ಸಿಕ್ಕಿದೆ, ನಾನು ನನ್ನ ಒಂದು ಸೋಲ್ಮೇಟ್ ಜೊತೆ ಹ್ಯಾಪಿಯಾಗಿದ್ದೀನಿ, ನಾನು ನನ್ನ ಡ್ರೀಮ್ ಕಾರನ್ನು ತಗೊಂಡಿದ್ದೀನಿ, ನಾನು I am happy, ಈ ಥರ ಒಂದು ಆಗಿದೆ ಅಂದ್ಕೊಂಡು ಅದನ್ನು ಹನ್ನೊಂದು ಆಸೆಗಳನ್ನು ನೀವು ಬರಿಬೇಕು. ಹೀಗೆ ಏನಾದರೂ ಆಗಿರಬಹುದು. ಆಮೇಲೆ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಒಂದು ಆಸೆ ಇರುತ್ತೆ ನಿಮಗೆ ಒಂದು, ಅದನ್ನು ನೀವು ಆರಿಸ್ಕೊಳ್ಳಿ. ಅದನ್ನು ನೀವು ಹನ್ನೊಂದು ಬಾರಿ ಬರಿಬೇಕು. ಆ ಒಂದು ಆಸೆ ಮೇಲೆ ಹೆಚ್ಚು ಗಮನ ಹರಿಸಬೇಕು. ನೆಕ್ಸ್ಟು ವಿಜುವಲೈಸ್ ಮಾಡಿ. ಹೇಗಂದರೆ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡ್ಬಿಟ್ಟು ನಿಮ್ಮ ಆಸೆ ನಿಜ ಆಗಿರುವಂತೆ ನೀವು ಫೀಲ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಒಂದು ಆ ಕಾರ್ ತೊಗೋಬೇಕು ಅಂತ ಆಸೆ ಇರುತ್ತೆ, ಆಲ್ರೆಡಿ ಆ ಕಾರನ್ನು ತಗೊಂಡಿದ್ದೀರಾ, ಆ ಕಾರಲ್ಲಿ ಕುತ್ಕೊಂಡು ಫ್ಯಾಮಿಲಿ ಜೊತೆ ಎಲ್ಲ ಹೋಗ್ತಾ ಇದ್ದೀರಾ ಹ್ಯಾಪಿಯಾಗಿ, ಈ ಥರ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಭಾವಿಸ್ಕೋಬೇಕು. ಆಸೆ ನಿಜ ಆದಾಗ ನೀವು ಹೇಗೆ ವರ್ತನೆ ಮಾಡ್ತೀರಾ, I mean ಅದು ಹ್ಯಾಪಿನೆಸ್ಸು, ಆ ಒಂದು ಸಮೃದ್ಧಿಯ ಒಂದು ಫೀಲು ನೀವು ಫೀಲ್ ಮಾಡ್ಕೋಬೇಕು. ಯೂನಿವರ್ಸ್ ಮತ್ತು ಎನರ್ಜಿ, ಯೂನಿವರ್ಸ್ನ ಎನರ್ಜಿ ನಿಮ್ಮೊಳಗೆ ಬಂದಂತೆ ನೀವು ಭಾವಿಸ್ಕೋಬೇಕು. ಆ ಯೂನಿವರ್ಸಿಂದ ಒಂದು ಶಕ್ತಿ ನಿಮ್ಮ ಹತ್ರ ಬರ್ತಾ ಇದೆ ಅನ್ನೋ ಥರ ನೀವು ಫೀಲ್ ಮಾಡ್ಕೋಬೇಕು, ಒಂದು ಒಂದು ಇಮ್ಯಾಜಿನ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಹೇಳ್ಕೊಳ್ಳಿ, ಡಿಯರ್ ಯೂನಿವರ್ಸ್, ಇದು ನನ್ನ ಆಸೆ, ನಾನು ಅದಕ್ಕಾಗಿ ಕೃತಜ್ಞ, ನಾನು ಸ್ವೀಕರಿಸ್ತಾ ಇದ್ದೀನಿ, thank you, thank you, thank you ಅಂತ ಹೇಳ್ಕೊಳ್ಳಿ. ಇಷ್ಟೇ ಸಿಂಪಲ್. ಬಟ್ ಯಾವಾಗ ಮಾಡಬೇಕು ಅಂತಂದರೆ ಇದಕ್ಕೆ ವಂಡರ್ಫುಲ್ ಒಂದು ಅತ್ಯುತ್ತಮ ಟೈಮ್ ಅಂತಂದರೆ ಲೆವೆನ್ ಲೆವೆನ್ ರಾತ್ರಿ ಅಥವಾ ಬೆಳಗ್ಗೆ, ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿರ್ಬೋದು, ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿರಬಹುದು. ಅಥವಾ ಆಗದೇ ಇದ್ದರೆ ನೀವು ನವೆಂಬರ್ ಹನ್ನೊಂದರು ಹನ್ನೊಂದನೇ ತಾರೀಕು ನೀವು ಯಾವುದೇ ಸಮಯದಲ್ಲಿ ಕೂಡ ಮಾಡಬಹುದು. ಆ ಒಂದು ದಿನ ಎನರ್ಜಿ ಹೈ ಇರುತ್ತೆ. ನೀವು ಈ ಮೆಥಡ್ ಮಾಡಿದಾಗ ನಿಮ್ಮ ವೈಬ್ರೇಷನ್ನು, ನಿಮ್ಮ ಒಂದು ಆಸೆ, ನಿಮ್ಮ ಒಂದು ನಂಬಿಕೆ ಎಲ್ಲವೂ ಒಂದಾಗಿ ಕೆಲಸ ಮಾಡ್ತವೆ. ಇದು ನಿಜವಾಗಿಯೂ ನಿಮ್ಮ ಲೈಫನ್ನು ಚೇಂಜ್ ಮಾಡುವಂಥ ಒಂದು ಪ್ರಕ್ರಿಯೆ. ಗೊತ್ತಾಯ್ತಾ? ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಒಂದು ಒಳ್ಳೆ ಟೈಮ್ ಇದು. ಇದನ್ನು ನೀವು ಮ್ಯಾನಿಫೆಸ್ಟ್, ನಿಮ್ಮ ಒಂದು ಆಸೆನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಆಸೆನ ಈಡೇರಿಸ್ಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮೊಬೈಲ್ನಲ್ಲಿ ನವೆಂಬರ್ ಹನ್ನೊಂದರಂದು ಅಲಮ ಅಲಾರಾಮ್ ಹಾಕಿ ಈ ಬಾರಿ ನಿಮ್ಮ ಡ್ರೀಮ್ನ ನಿಜ ಮಾಡ್ಕೊಳ್ಳಿ. Eleven eleven portal, energy portal ಆಗಿ ಬಳಸ್ಕೊಳ್ಳಿ. ಈ ಒಂದು ಲೆವೆನ್ ಲೆವೆನ್ ಪೋರ್ಟಲ್ ಡೇನ ಎನರ್ಜಿಯನ್ನು, ಆ ಒಂದು ಎನರ್ಜಿನ ನೀವು ಪೂರ್ತಿಯಾಗಿ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಆಸೆಯನ್ನು ಈಡೇರಿಸ್ಕೊಳ್ಳಿ. ನಿಮಗೆ ಪ್ರತಿ ವಿಡಿಯೋದಲ್ಲಿ ನಾನು ಶಕ್ತಿಶಾಲಿ ಮ್ಯಾನಿಫೆಸ್ಟಿಂಗ್ ಮೆಥಡನ್ನು ಹೇಳ್ತಾ ಇರ್ತೀನಿ. ಹೀಗಾಗಿ ನನ್ನ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಡ್ರೀಮ್ ನಿಜ ಮಾಡ್ಕೊಳ್ಳಿ. Keep manifesting your dream. Universe bless me and all. Thank you.